ನೆನೆಯುವ ನಾವೆಂದು ಸ್ಮರಿಸುವ ಎಂದೆಂದು ನಮ್ಮ ನಗರಿದ ಪರಮ ಪೂಜ್ಯ ಶ್ರೀ ಕರಿಯಪ್ಪನವರನ್ನು ನೆನೆಯುವ ನಾವೆಂದು ಸ್ಮರಿಸುವ ಎಂದೆಂದು.
ಆರು ತಿಂಗಳು ನಾನು ಬೇಡ ನನಗೆ ಈ, ಯಾಕೆಂದ್ರೆ ಏನೇ ಒಂದು ಅಧಿಕಾರ ಹಿಡಿದ್ರೆ ಅದಕ್ಕೆ ನ್ಯಾಯ ಒದಗಿಸ್ಬೇಕು. ಸುಮ್ಮನೆ ಅಧಿಕಾರ ಬಂತು ನನಗೆ ಅಂತ ಅಧ್ಯಕ್ಷ ಅಂತ ಕೂತು ಹೋಗೋದಲ್ಲ ಅದು. ನಮ್ಮ ಜೀವನವನ್ನ, ನಮ್ಮ ಟೈಮನ್ನ, ನಮ್ಮ ಶ್ರಮವನ್ನ, ನಮ್ಮ ಕೈಲಾದ ದಾನ ಧರ್ಮವನ್ನು ಮಾಡಿದಾಗಲೇ ಅದು ಸೇವೆ ಆಯ್ತದೆ ಒಬ್ಬ ಅಧ್ಯಕ್ಷನಿಗೆ. ಇದರ ಅಧಿಕಾರ ಆಯ್ತದೆ. ನಾನು ಬಂದಿದ್ದು ಸೇವೆ ಮಾಡಬೇಕು ಅಂತ. ಸೊ ಆವಾಗ ಕರ್ಕೊಂಬಂದ ದೃಷ್ಟಿಯಲ್ಲಿ ಬಹುಶಃ ನೀವಿದ್ದದ್ದು ವಾತಾವರಣ ಬೇರೆ. ಯಾ ಇಪ್ಪತ್ತೈದು ವರ್ಷ ಆಗೋಯ್ತು. ಆವತ್ತಿನ ಅವಶ್ಯಕತೆ ಇತ್ತು. ನಿಮ್ಮ ಕ ಟೀಚರ್ಸ್ ಇದ್ರು, ನಿಮ್ಮ ಬಿಲ್ಡಿಂಗ್ಗಳು ಹಂಚಿನ ಹಂಚಿನ ಬಿಲ್ಡಿಂಗ್ ಇತ್ತು. ಇವ್ರಿಂದ ನೀವಿದ್ದ ಹಂಚಿಂದ ಇಲ್ಲಿ ಹೋಗ್ತೀರ ಹಂಚಿಂದ. ಬಟ್ ಆವತ್ತು ಅದರಲ್ಲೇ ತೃಪ್ತಿ ಪಡ್ತಿದ್ರಿ. ಯಾಕೆಂದ್ರೆ ಅವತ್ತು ಎಲ್ಲರಿಗೂ ಅನಿವಾರ್ಯ. ಇನ್ನೆಲ್ಲೂ ನಾವು ಮೋಲ್ಡಿಂಗ್ ಬಿಲ್ಡಿಂಗು ಅಲ್ಲೆಲ್ಲ ನಮ್ಗೆ ಯಾವುದು ಅವಕಾಶನೇ ಇರಲಿಲ್ಲ. ಈಗ ನಾನು ಪ್ರೈಮರಿ ಸ್ಕೂಲ್ ಹೇಳಿದ್ನಲ್ಲ, ನಾನು ಶೆಡ್ಡಲ್ಲಿ ಓದ್ದವ ನಾನು. ಅವ್ರ ಬಿಲ್ಡಿಂಗ್ ಇರಲಿಲ್ಲ, ಹಂಚಿನ ಬಿಲ್ಡಿಂಗ್ ಇರಲಿಲ್ಲ ಅಲ್ಲಿ ಒಂದ್ಗಡೆನೆ. ಈಗ ನೀವು ಹೊತ್ತಾಗ ಏನಾಗಿತ್ತು, ಮೋಲ್ಡಿಂಗ್ ಬಿಲ್ಡಿಂಗ್ ಇರಲಿಲ್ಲ ನಿಮ್ಗಿದ್ದ ಅವತ್ತು ಹಂಚಿನ ಮನೆನೇ. ಬಟ್ ಈಗೇನಾಯ್ತು, ಕಾಲ ಬದಲಾಯ್ತಾ ಹೋಯ್ತಾ ಇದೆ. ಈಗ ಅಧ್ಯಕ್ಷ ಆದ್ಮೇಲೆ ನಾನು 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 ಅರ್- ಅರ್ಥ ಮಾಡ್ಕೋತಾ ಇದ್ದೀನಿ. ನಾನು ಎಜುಕೇಷನ್ ಫೀಲ್ಡ್ ಅವನಲ್ಲ, ನಾನು ನಾನು ವ್ಯವಸಾಯ ಕ್ಷೇತ್ರದಲ್ಲಿ ಇರೋನು. ನಾನು ಎಜುಕೇಷನ್ಸ್ ಇಲ್ಲ. ಬಟ್ ಎರಡು ವರ್ಷದಲ್ಲಿ ಎಷ್ಟು ವಿಚಾರಗಳನ್ನು ತಿಳ್ಕೊಬೋದು ಅಷ್ಟು ವಿಚಾರಗಳನ್ನು ತಿಳ್ಕೊಂಡಿದ್ದೀನಿ ನಾನು. ಸೊ ಹಾಗಾಗಿ ನಾನು ಬಂದಾಗ ನನಗೆ ಭಾರಿ ಹೇಳಿದ್ದು ಆರ್ ಎಸ್ ಹಿಂದೆ ಬೀಳ್ತಾ ಇದೆ, ಆರ್ ಎಸ್ ಸಂಸ್ಥೆಗಳು ಹಿಂದೆ ಬೀಳ್ತಾವೆ, ಆರ್ ಎಸ್ ಅಲ್ಲಿ ಕ್ವಾಲಿಟಿ ಎಜುಕೇಶನ್ ಹಿಂದೆ ಬೀಳ್ತಾ ಇದೆ, ಆರ್ ಎಸ್ ಅಲ್ಲಿ ಟೀಚರ್ಸ್ ಅಲ್ಲಿ ಕ್ವಾಲಿಟಿ ಇದು ಕ್ವಾಲಿಟಿ ಟೀಚರ್ಸ್ ಕಮ್ಮಿ ಆಯ್ತಾವ್ರೆ. ಎಲ್ಲ ಕರಿಯಪ್ಪನವ್ರು ಕಟ್ಟಿದಂಥ ಸಂಸ್ಥೆ, ನಾಲ್ಕೈದು ಡಿಸ್ಟಿಕ್ ಇಂದ ಬಂದು ಓದ್ತಾ ಇದ್ದಂಥ ಸಂಸ್ಥೆ ಇವತ್ತು ಕನಕಪುರದವರೇ, ಕನಕಪುರದ ಮಕ್ಕಳೇ ನಂಬಿಕೆ ಕಳ್ಕೊತಾವ್ರೆ. ಇದನ್ನ ಬದಲಾವಣೆ ಮಾಡಬೇಕು. ಇವತ್ತು ಅವಶ್ಯಕತೆಗಿಲ್ಲ. ಇವತ್ತು ಕರಿಯಪ್ಪನವರು ಟ್ರೆಡಿಷನಲ್ ಕೋರ್ಸು ಪ್ರೈಮರಿ ಸ್ಕೂಲ್ ಬೇಕು ಅನ್ನೋದು ದಯಾನಂದ ಮಾಡಿದ್ರು. ವಂದನೆಗಳು ಹೇಳೋದು, ಕೃತಜ್ಞತೆಗಳನ್ನ ಹೇಳೋದು ನಿಮ್ಮೆಲ್ಲರ ಕೆಲಸ. ನಾನು ಹೇಳಿದ್ರೆ ನಂದು ಕೆಲಸ ಅದು. ಸೊ ನಾನು ಇವತ್ತು ಅದೇನೋ ಗೊತ್ತಿಲ್ಲ, ಕಾಕತಾಳೀಯ ಇರಬೇಕು. ನಾನು ಸುಮ್ಮನೆ ಯಾರೋ ಒಬ್ಬ ನಮ್ಮ ಬೇಕಾದವರು ಒಂದು ವಾಟ್ಸಪ್ ಕಳಿಸಿದ್ರು ಸುರೇಶ್ ಅವರೇ. ಆ ವಾಟ್ಸಪ್ಪಲ್ಲಿ ಏನಿತ್ತು ಅಂದರೆ, ಡಾಕ್ಟರ್ ಇಲ್ದರೆ ಆರೋಗ್ಯ ಸಿಗಲ್ಲ, ಲಾಯರ್ ಇಲ್ದರೆ ನ್ಯಾಯ ಸಿಗಲ್ಲ, ಇಂಜಿನಿಯರ್ ಇಲ್ದರೆ ಟೆಕ್ನಾಲಜಿ ಸಿಗಲ್ಲ, ಸಾಫ್ಟ್ವೇರ್ ಇಂಜಿನಿಯರ್ ಇಲ್ದರೆ ಡಿಜಿಟಲ್ ಟೆಕ್ನಾಲಜಿ ಇರಲ್ಲ ಅಂತ ಹೇಳಿ ಕೊನೆಗೆ ಗುರುಗಳಿಲ್ಲದೆ ಅಂದ್ರೆ ಇವ್ರು ಯಾರು ಇರಲ್ಲ ಅಂತ. ಈಗ ನೀವು ಹೇಳಿದ್ರಲ್ಲ, ಡಾಕ್ಟ್ರು ಇಂಜಿನಿಯರ್ ಯಾರಾದ್ರೂ ಅದು ಸ್ಪೆಷಲಿ ಪ್ರೈಮರಿ ಹೈಸ್ಕೂಲ್ ಎಜುಕೇಷನಲ್ಲಿ ಏನು ವಿದ್ಯೆ ಕಲ್ತ್ಕೊಳ್ತೀರಾ. ನಾನು ನನ್ನ ಅನುಭವನೂ ಅಷ್ಟೇ. ನಾನು ರಾಮಕೃಷ್ಣ ಓದ್ದವನು ಹೈಸ್ಕೂಲ್ನ. ನಮ್ಮೂರಲ್ಲಿ ಐದು ಆರು ಏಳನೇ ಕ್ಲಾಸ್ ಹಳ್ಳಿಲಿ ಒಂದ್ಗಳಲ್ಲಿ ಓದ್ದವನು. ಆಮೇಲೆ B S C H, M S C H ಎಲ್ಲ ಮಾಡಿದ್ರೆ ನನಗೆ ಇವತ್ತು ಜ್ಞಾಪಕ ಇರೋದು, ಇವತ್ತು ಹೆಚ್ಚಿಗೆ ಗೌರವ ಎಲ್ಲರೂ ಎಲ್ಲರಿಗೂ ಇದ್ರು, ಹೆಚ್ಚಿಗೆ ಗೌರವ ಇರುತ್ತೆ ನಮ್ಮ ಪ್ರೈಮರಿ ಸ್ಕೂಲ್ ಟೀಚರ್ಗೆ, ಹೈಸ್ಕೂಲ್ ಟೀಚರ್ಗೆ. ಅದು ಅದೇ ಆ ಬಾಂಧವ್ಯ ಬೆಳೆದ್ಬಿಡ್ತದೆ. ನೀವು ಮೂವತ್ತು ವರ್ಷ ನಲ್ವತ್ತು ವರ್ಷ ಆದರೂ ನಾನು ನನಗಿನ್ನೂ ಅದು ಜ್ಞಾಪಕ ಅದು ಹೇಳ್ಬಿಟ್ಟಿದ್ದೀನಿ ನಾನು. ಅದು ಸರಿಯಾಗಿ ಈ ಒಬ್ರು ಶಿವಣ್ಣ ಮೇಷ್ಟ್ರು ಅಂತ ಇದ್ದು, ಯಾರಿಗೆ ಗೊತ್ತಿಲ್ಲ, ಹರಿಹರದವರು. ಅವ್ರೇನಿಲ್ಲ, ಟೇಬಲ್ ಮೇಲೆ ನಮ್ಮದೇ ಏನಂದ್ರೆ ಒಂದ್ಗಳಲ್ಲಿ ಯಾವತ್ತು ಬಿಲ್ಡಿಂಗ್ಗಳು ಇರಲಿಲ್ಲ, ನಮ್ಮದೇ ಜಾಗ ಬಿಟ್ಕೊಟ್ಟಿದ್ದು, ಶೆಡ್ ಹಾಕೊಂಡಿದ್ರು. ನೀವು ಹೆಣ್ಮಕ್ಳೆಲ್ಲ ಸಾರ್ಸೂರಿ, ನಾವೆಲ್ಲ ತೊಪ್ಪೆ ತರುವ, ಅರ್ಥ ಆಯ್ತಾ? ಮಣೆ ಶನಿವಾರ ದಿವಸ ಮಾಡ್ತಿದ್ದಂಥದ್ದು. ಯಾವ್ದು ಜಾಗ? ಜಾಗ ನಮ್ದು, ನಮ್ಮ ತಂದೆ ತಾಲೂಕು ಪ್ರೆಸಿಡೆಂಟ್ ಆಗಿದ್ರು. ಆದ್ರೂ ಏನಂದ್ರೆ ನನ್ನ ಬಿಡ್ತಿರಲಿಲ್ಲ ಶಿವಮೇಶ್ವರು. ಆ ಮ್ಯಾಥ್ಸ್ ತಗೊಳ್ಳೋರು ಹಿಂಗೆ ಇಟ್ಕೊಂಡು ದೊಣ್ಣೆಲೆ ಇದು ಇರ್ತದಲ್ಲ.